RSS ಇಂದ ಬಿಜೆಪಿ ಇಂದ ಏನೋ ಒಂದು ಸಂಸದರ ಮಾಡ್ದಂಗೆ ಒಬ್ಬ ಹೊಸ ನಾಯಿ ಏನೋ ಬೊಗಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರ ನಾಯಿ? ಆ ನಾಯಿ ಬಂದು, ಆ ಹುಚ್ಚ ನಾಯಿ ಬಂದು ಆ ಪ್ರಭಾಕರ ಭಟ್ಟ. ಅವನಿಗೆ ನಾನು ಈ ವೇದಿಕೆಯಿಂದ ಎಚ್ಚರಿಕೆ ಕೊಡ್ತೀನಿ. ಇದು ನಮ್ಮ ಮಹಿಳೆಯರ ಬಗ್ಗೆ, ನಮ್ಮ ದೇಶದ ಮಹಿಳೆಯರ ಬಗ್ಗೆ ಏನೋ ಒಂದು ಅಪಪ್ರಚಾರ, ಕೋಮು ಪ್ರಚಾರ ಭಾಷಾಕಾರಿ ಏನಾದ್ರೂ ಮಾಡಿದ್ರೆ ಈ ಡಿಪಾರ್ಟ್ಮೆಂಟ್ ಇಂದ ನಾನು ವಿನಂತಿ ಮಾಡ್ತೀನಿ, ಆ ನಾಯಿನ ಒದ್ದು ಒಳಗೆ ಹಾಕ್ಬೇಕಂತ ನಾನು ವಿನಂತಿ ಮಾಡ್ಕೊಂತೀನಿ. ಈ ದೇಶದಲ್ಲಿ ಸಂವಿಧಾನ ಇದ್ರೆ ತಾವೆಲ್ಲರೂ ಇರ್ತೀವಿ, ನಾವೆಲ್ಲರೂ ಇರ್ತೀವಿ. ಇಲ್ಲ ಒಂದು ನಡುವೆ ಈ ದೇಶದಲ್ಲಿ ಸಂವಿಧಾನ ಹೋಯ್ತಾ ನಾವೆಲ್ಲರೂ ಗುಲಾಮರಾಗಿರ್ಬೇಕು. ಓಟ್ ಬೇಕಿದ್ರೆ ದಲಿತರು ಹಿಂದೂಸು, ಓಟ್ ಬೇಕಿದ್ರೆ ಮುಸಲ್ಮಾನು ಹಿಂದೂ, ಮುಸಲ್ಮಾನು ಎಲ್ಲ ಒಳ್ಳೆಯವರು. ಓಟ್ ಕಾಲ ಮುಗೀತಾ ಅವಾಗ ದಲಿತರಿಗೆ ಇದೇ ತರ ಬಿಹೇವ್ ಮಾಡೋದಾ? ಯಾರು ಮಾತಾಡ್ತಾರೆ, ಯಾರು ಭಯ ಬಿದ್ದೋಗಿದ್ದಾರೆ, ಯಾರಿಗೆ ದಮ್ ಇದೆಯಾ, ಯಾರಿಗೆ ತಾಕತ್ತಿದ್ಯಾ ಅದು ಗೊತ್ತಿಲ್ಲ ನಮ್ಗೆ. ಆದ್ರೆ Social Democratic Party of India ಅವ್ರ ಅಪ್ಪನ ಮುಂದೆನೂ ಮಾತಾಡ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಭಟನೆ ಹಮ್ಮಿಕೊಂಡಿರುವ ನಮ್ಮ ವುಮೆನ್ ಇಂಡಿಯಾ ಮೂವ್ಮೆಂಟ್ ಎಲ್ಲಾ ಸಿಸ್ಟರ್ಸ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಇಷ್ಟಪಡ್ತೀನಿ. ಯಾಕಂದ್ರೆ ಮಹಿಳೆಯರಂದ್ರೆ ಈ ದೇಶದಲ್ಲಿ 33% ಅವ್ರದ್ದು ಶೇರು ಎಲ್ಲದರಲ್ಲಿ ಅಷ್ಟೇ. ಆದರೆ ತಮ್ಮ ಕೆಲಸಗಳನ್ನು, ಆದರೆ ತಮ್ಮ ಫ್ಯಾಮಿಲಿಗಳನ್ನು ಮೇಂಟೈನ್ ಮಾಡ್ತಾ ಮಾಡ್ತಾ ಅದ್ರ ಜೊತೆಯಲ್ಲಿ ಇಲ್ಲಿ ಪ್ರೊಟೆಸ್ಟ್ಗೆ ಬಂದಿದಾರಲ್ಲ, ಅವ್ರಿಗೆ ನಾನು ಈ ವೇದಿಕೆಯಿಂದ ಸಲ್ಯೂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಎಷ್ಟೋ ದಿನಗಳ ಕಾಲ ನಾವು ಒಂದು ಇತಿಹಾಸವನ್ನ ಓದ್ಕೊಂಡು ಬರ್ತಾ ಇದ್ದೀವಿ. ಈ ಇತಿಹಾಸದಲ್ಲಿ ನಾವು ನೋಡಿದ್ರೆ ಈ ಶದ್ದಾದ್ದು, ಈ ಕಾರೂನು, ಈ ನಮ್ರೂದ್ದು, ಇಂಥವ್ರು ಸುಮಾರು ಜನ ಬಂದೇನು ಅಂದ್ರೆ ಸತ್ತೋಗಿ ಹೋಗಿದ್ದಾರೆ. ಅವರಿಂದ ಯಾರು ಮಾತಾಡೋರಿಲ್ಲ, ಅವ್ರಿಗೆ ಕೇರು ಕೂಡ ಮಾಡೋರು ಇಲ್ಲ. ಈಗ ಇತ್ತೀಚೆಗೆ ಸುಮಾರು ನಾಯಿಗಳು ಬೊಗಳ್ತಾ ಇದ್ರು. ಒಂದು ಹೊಸ ನಾಯಿ ಏನೋ TRP ಪಡೆಯಕ್ಕೆ, ಏನೋ ಅವ್ರಿಗೆ RSS ಇಂದ ಬಿಜೆಪಿ ಇಂದ ಏನೋ ಒಂದು ಸಂಸದರ ಮಾಡ್ದಂಗೆ ಒಬ್ಬ ಹೊಸ ನಾಯಿ ಏನೋ ಬೊಗಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರ ನಾಯಿ? ಆ ನಾಯಿ ಬಂದು, ಆ ಹುಚ್ಚ ನಾಯಿ ಬಂದು ಆ ಪ್ರಭಾಕರ ಭಟ್ಟ. ಅವನಿಗೆ ನಾನು ಈ ವೇದಿಕೆಯಿಂದ ಎಚ್ಚರಿಕೆ ಕೊಡ್ತೀನಿ. ಇದು ನಮ್ಮ ಮಹಿಳೆಯರ ಬಗ್ಗೆ, ನಮ್ಮ ದೇಶದ ಮಹಿಳೆಯರ ಬಗ್ಗೆ ಏನೋ ಒಂದು ಅಪಪ್ರಚಾರ, ಕೋಮು ಪ್ರಚಾರ ಭಾಷಾಕಾರಿ ಏನಾದ್ರೂ ಮಾಡಿದ್ರೆ ಈ ಡಿಪಾರ್ಟ್ಮೆಂಟ್ ಇಂದ ನಾನು ವಿನಂತಿ ಮಾಡ್ತೀನಿ, ಆ ನಾಯಿನ ಒದ್ದು ಒಳಗೆ ಹಾಕ್ಬೇಕಂತ ನಾನು ವಿನಂತಿ ಮಾಡ್ಕೊಂತೀನಿ.
ನೋಡಿ, ಇಲ್ಲಿ ಅನುಮತಿ ಇವ್ರು ಕೇಳಿದಾಗ ನಮ್ಗೆ ಇಲ್ಲಿ ಇರೋರು ಜಿಲ್ಲಾಧ್ಯಕ್ಷ ಹೇಳಿದ್ರು, ಅವನ್ ಯಾರೋ ಕೋಮು ಪ್ರಚೋದನೆಕಾರಿ ಭಾಷಣ ಮಾಡಿದಾನೆ, ನೀವೇನಕ್ ಮಾಡ್ತೀರಾ ಕೋಮು ಪ್ರಚೋದನೆ, ನೀವೇನಕ್ ಭಾಷಣ ಮಾಡ್ತೀರಾ, ನೀವೇನಕ್ ಪ್ರೋಗ್ರಾಮ್ ಮಾಡ್ತೀರಾ ಅಂತ ಕೇಳಿದ್ರಂತೆ. ಯಾರು? ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ಹೇಳ್ತೀನಿ, ಆ ನಾಯಿಗೆ, ಆ RSS ಚಡ್ಡಿದಾರಿಗೆ ಎದ್ದು ಒದ್ದು ಒಳಗಾಗಕ್ಕೆ ನಿಮ್ಗೆ ತಾಕತ್ತಿಲ್ಲ. ಇಲ್ಲಿ ಇವ್ರು ಯಾರು ಪೀಸ್ಫುಲ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಪ್ರೊಟೆಸ್ಟ್ ಮಾಡಕ್ ಅನುಮತಿ ಕೇಳಿದ್ರೆ ಇವ್ರಿಗೆ ಅನುಮತಿ ಕೊಡಕ್ಕೆ ರೆಡಿ ಇಲ್ಲ. ಇವರು ಪದೇ ಪದೇ ಕೇಳ್ತಾರೆ, ಎಷ್ಟ್ ಜನ ಬರ್ತಾರೆ, ಎಷ್ಟ್ ಜನ ಹೋಗ್ತಾರಂತ. ಯಾವ ದೇಶದಲ್ಲಿ ಇದೀವಿ ನಾವು? ಈ ದೇಶ ಭಾರತ, ಈ ದೇಶ ಸಂವಿಧಾನ ಪರ ದೇಶ. ಎಲ್ಲರಿಗೂ ಹೇಳ್ತೀನಿ ನಾನು, ಸಂವಿಧಾನ ಇರೋ ತನಕ ಸಂವಿಧಾನ ಪಾಲನೆ ಮಾಡ್ಬೇಕು ಎಲ್ರು, ಯಾರು ಆಗಿರ್ಲಿ. ಈ ದೇಶದಲ್ಲಿ ಈ ದೇಶ ನಡೆಯಕ್ಕೆ ನಾವು ನಮ್ಮ ಸ್ವಂತ ಟ್ಯಾಕ್ಸ್ ದುಡ್ಡನ್ನು ಕೊಡ್ತಾ ಇದೀವಿ. ಅದೇ ನಿಮ್ಗೆ ಸಂಬಳ ಎಲ್ಲರೂ ಬರ್ತಿರೋದು. ಅದು ನಾವು ತಾವೆಲ್ಲರೂ ಮೈಂಡ್ ಅಲ್ಲಿ ಇಟ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ಮೊನ್ನೆ ರೀಸೆಂಟ್ ಆಗಿ ಈ ದತ್ತಾತ್ರೇಯ ಪೀಠ ಅಲ್ಲಿ ಏನಾಯ್ತಂದ್ರೆ ಒಂದು ಇಶ್ಯೂ ಆಯ್ತು. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಏನೋ ಕೂಗಾಡ್ಕೊಂಡು ಹೋರಾಡ್ಕೊಂಡು ಇದ್ರು ಇವ್ರು ಗುಂಡಗಳು. ಯಾರು? ಈ ಬಜರಂಗದಳು, RSS ಗುಂಡಗಳು. ಅವರಿಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹೋಗಿ ಏನಪ್ಪಾ ಏನಕ್ಕೆ ಈ ತರ ಎಲ್ಲ ಮಾಡ್ತೀರಾ, ಮಾಡಬೇಡಿ ಅಂದ್ರೆ ಆ ಗೂಂಡಗಳು ಉಲ್ಟಾ ಪೊಲೀಸ್ ಅವರಿಗೆ ಹೊಡೆದಿದ್ದಾರೆ. ಇದೆಲ್ಲ ನಿಮ್ಗೆ ಗೊತ್ತಿರ್ಬೇಕು. ಯಾರು ಕೊಟ್ಟು ಅವ್ರಿಗೆ ಅಷ್ಟು ಅಧಿಕಾರ? ಯಾರಿಗೆ ಕೊಟ್ಟು ಅವ್ರಿಗೆ ತಾಕತ್ತು ಅಷ್ಟೊಂದು? ಪೊಲೀಸ್ ಅವ್ರು ಇರೋದೇ ಅಧಿಕಾರಕ್ಕೆ, ಅಡ್ಮಿನಿಸ್ಟ್ರೇಷನ್ ಮ್ಯಾನೇಜ್ ಮಾಡಕ್ಕೆ. ಅಂತವ್ರೆಲ್ಲ ಹೊಡಿತಾರಂದ್ರೆ ಇವ್ರಿಗೆ ಇವ್ರ ರಿಯಾಲಿಟಿ ಏನಂತ ತಾವೆಲ್ಲರೂ ಏನಂದ್ರೆ ಅಡ್ಮಿನಿಸ್ಟ್ರೇಷನ್ ಆಗಿರ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, SP ಸಾಹೇಬ್ಗಳು ಅಷ್ಟೇ ನಾನು ಹೇಳ್ತೀನಿ, ಇಲ್ಲಿ ಈ ದೇಶದಲ್ಲಿ ಸಂವಿಧಾನ ಇದ್ರೆ ತಾವೆಲ್ಲರೂ ಇರ್ತೀವಿ, ನಾವೆಲ್ಲರೂ ಇರ್ತೀವಿ. ಇಲ್ಲ ಒಂದು ನಡುವೆ ಈ ದೇಶದಲ್ಲಿ ಸಂವಿಧಾನ ಹೋಯ್ತಾ ನಾವೆಲ್ಲರೂ ಗುಲಾಮರಾಗಿರ್ಬೇಕು. ಏನ್ ಮನುಸ್ಮೃತಿ ಅಂದ್ರೆ ತಾವೆಲ್ಲರೂ ಗೊತ್ತಿರೋದೇ ವಿಷಯ. ಏನ್ರಿ ಮನುಸ್ಮೃತಿ ಅಂದ್ರೆ? ಮನುಸ್ಮೃತಿ ಏನಾದ್ರು ಈ ದೇಶದಲ್ಲಿ ಲಾಗು ಆದ್ರೆ ಏನ್ ಅರ್ಥ ಗೊತ್ತಾದ್ರದ್ದು? ಈ ಕೀಳ ಮಟ್ಟದಲ್ಲಿ ಇರೋರು, ಈ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಅಲ್ಲಿ ಇರೋರು ಇವ್ರಿಗೆ ಸೇವೆ ಮಾಡ್ಬೇಕಂತೆ. ಅದೇ ಮನುಸ್ಮೃತಿ. ಇವ್ರು ಏನ್ ಹೇಳ್ತಾರ ಅದು ಮಾಡ್ಬೇಕು. ಆ ಸಿಚುವೇಶನ್ಗೆ ತಗೊಂಡ್ ಬಂದ್ ಕೊಡ್ಬೇಕ ನಾವ್ ಇವ್ರಿಗೆ? ಸೊ ಅದಕ್ಕೆ ಯಾರ್ ಮಾತಾಡ್ತಾರೆ, ಯಾರ್ ಭಯ ಬಿದ್ದೋಗಿದ್ದಾರೆ, ಯಾರಿಗೆ ದಮ್ ಇದೆಯಾ, ಯಾರಿಗೆ ತಾಕತ್ತಿದ್ಯಾ ಅದು ಗೊತ್ತಿಲ್ಲ ನಮ್ಗೆ. ಆದ್ರೆ Social Democratic Party of India ಅವ್ರ ಅಪ್ಪನ ಮುಂದೆನೂ ಮಾತಾಡ್ತಾ ಇರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇದು ಒಂದು ಎಚ್ಚರಿಕೆ ನಮ್ಗೆ ಎಲ್ಲರಿಗಷ್ಟೇ. ನಾವು ಜೀವನ ಮಾಡೋಕ್ಕೆ 100 ವರ್ಷ ಏನ್ ಬೇಕಾಗಿಲ್ಲ, ನಾವು ಬದುಕ್ಬೇಕು. ಈ ಸಂವಿಧಾನ ಇದ್ರೆ ನಾವು ಬದುಕಕ್ಕೆ ಸಾಧ್ಯತೆ. ನೋಡಿ, ಮೊನ್ನೆ ಏನಾಯ್ತು, ಒಂದು ಯುಪಿನಲ್ಲಿ, ಎಲ್ಲಿದ್ದೀವಿ ಅಂತ ನಾವು, ಯುಪಿದಲ್ಲಿ ಒಬ್ಬ ದಲಿತ ಮಹಿಳೆ ಏನೋ ಅವರು ಹಕ್ಕೋಸ್ಕರ ಹೋಗಿ ಪ್ರತಿಭಟನೆ ಮಾಡಿರೋದು. ಬಿಸಿ ಬಿಸಿ ಎಣ್ಣೆ ತಗೊಂಡು ಅವಳ ಮೇಲೆ ಹಾಕಿದ್ದಾರೆ. ಯಾವ ರಾಜ್ಯ ಇದು? ಏನ್ ರಾಮರಾಜ್ಯ ಡಿಕ್ಟೇಟರ್ಶಿಪ್? ಯಾರಪ್ಪಂದು? ಹಿಟ್ಲರ್ ರಾಜ್ಯನ ಇದು? ಅದೇ ತರ ಎಲ್ರಿಗೂ ನಮ್ಮ ಏನು ವರ್ಲ್ಡ್ ಲೀಡರ್ ಅಂತ ಕೇಳ್ಕೊಳ್ಳೋರು ಮೋದಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಎಲ್ಲಪ್ಪ ಇದೆಯಾ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ಮೋದಿ ಅವರೇ, ಎಲ್ಲಿದೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ವೋಟ್ ಬೇಕಿದ್ರೆ ದಲಿತರು ಹಿಂದೂಸು, ವೋಟ್ ಬೇಕಿದ್ರೆ ಮುಸಲ್ಮಾನು ಹಿಂದೂ, ಮುಸಲ್ಮಾನು ಎಲ್ಲ ಒಳ್ಳೆಯವರು. ವೋಟ್ ಕಾಲ ಮುಗೀತಾ ಅವಾಗ ದಲಿತರಿಗೆ ಇದೇ ತರ ಬಿಹೇವ್ ಮಾಡೋದಾ? ಮಹಿಳೆಯರಿಗೆ ಎಂತ ಅಪಪ್ರಚಾರ ಅದು. ಒಬ್ಬ ಗಡ್ಡ ಪರ್ಮನೆಂಟ್ ಗಂಡ ಇಲ್ಲ ಅಂತ ಹೇಳ್ತಾನೆ ಅವನು. ಅವ್ನು ಯಾರೋ ಹುಚ್ಚ ನಾಯಿ ಪ್ರಭಾಕರ್ ಭಟ್ ಅಂತೆ. ಅವನಿಗೆ ಒದ್ದು ಅವನಿಗೆ UAPA ಹಾಕಿ ಒಳಗಾಗ್ಬೇಕು, ಸ್ಟೇಷನ್ಗೆ ಆಗ್ಬೇಕು ಬೇಡ ಅವ್ನಿಗೆ ಆಗ್ಲೇಬೇಕು ತಾನೆ. ಯಾಕೆ ಅಂದ್ರೆ ಕೋಮು ಪ್ರಚೋದನೆಕಾರಿ ಭಾಷಣೆ. ಮಂಡ್ಯದಲ್ಲಿ ಯಾರಪ್ಪ ಅವಕಾಶ ಕೊಟ್ಟಿದ್ದ ಅವನಿಗೆ? ಯಾರು ಕೊಟ್ಟಿದ್ದ ಅವಕಾಶ ಅವನಿಗೆ? ಆ ಜಿಲ್ಲಾ ಆಡಳಿತನಿಗೂ ಅಷ್ಟೇ, ಈ DJP, IGP, Karnataka ರಾಜ್ಯ ಅಧಿಕಾರಿಗಳು ಅವ್ರಿಗೂ ನಾನು ವಿನಂತಿ ಮಾಡ್ತೀನಿ. ಅವನಿಗೆ ಆ ಟೆರರಿಸ್ಟ್ಗೆ ಒದ್ದು ಒಳಗಾಕಿ UAP ಹಾಕಿ ಜೈಲರ್ ತರ ಒಂದು ಬ್ರಿಟಿಷರ್ಸ್ ತರ ಹಾಕ್ಬೇಕು ಅವನಿಗೆ. ಅದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರ ಕೆಲಸ ಏನಂದ್ರೆ ವಾಟ್ಸ್ಆಪ್ ಯೂನಿವರ್ಸಿಟಿ ಓದೋದು, ಏನಾದ್ರೂ ಯಾರಾದ್ರೂ ಮಾತ್ರ ಸಿದ್ದರಾಮಯ್ಯ ಏನಾದ್ರೂ ಒಂದು ಪೋಸ್ಟ್ ಹಾಕ್ಬಿಟ್ರೆ ಸಿದ್ದರಾಮಯ್ಯ ಮೇಲೆ ಕಮೆಂಟ್ ಮಾಡೋದು ಅವರು. ಅದಕ್ಕೆ ಕಮೆಂಟ್, ಅದಕ್ಕೆ ಕೌಂಟರ್ ಮಾಡಕ್ಕೆ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇದೆಲ್ಲ, ಇವ್ರಿಗೆ ನಾಚಿಕೆನೇ ಇಲ್ಲ. ಇವ್ರು ಓಡೋಗ್ತಾರೆ ಏನಾದ್ರೂ ಹಾಕ್ಬಿಡ್ತಾರಂತ. ಇವರು ಸತತ ಇವರನ್ನು ಕಾಪಾಡೋಕೆ ಸಾಧ್ಯ ಇಲ್ಲ. ಇಲ್ಲಿ ಮುಸಲ್ಮಾನರನ್ನ, ದಲಿತರನ್ನ, OBCs, ಆದಿವಾಸಿ ಎಲ್ಲಿ ಕಾಪಾಡ್ತಾರೆ ಇವರು? ಸಾಧ್ಯನಾ? ಇಲ್ಲ. ಇವ್ರದ್ದೊಂದು ಕೃತ್ಯ ಏನಿದೆ ಈ IT ಸೆಲ್ದು, ನಿನ್ನೆನೋ ಮೊನ್ನೆನೋ ಒಂದು 4 ದಿನ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. IT cell ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬೇಟಿ ಪಡಾओ ಬೇಟಿ ಬಚಾओ ಅಂತ ಹೇಳೋರು ಮೋದಿ. ಇವ್ರು IT ಸೆಲ್ದು 3-4 ಜನ ಏನಾಗಿದೆ ಅರೆಸ್ಟ್ ಆಗಿದ್ದಾರೆ. ಏನ್ ಕೇಸಲ್ಲಿ? ಹರಾಸ್ಮೆಂಟ್, ವುಮೆನ್ಗೆ ಹರಾಸ್ಮೆಂಟ್, ಹುಡುಗಿರ್ ಮೇಲೆ ಅತ್ಯಾಚಾರ, ದೌರ್ಜನ್ಯ ಮಾಡೋದು, ಲೈಂಗಿಕ ದೌರ್ಜನ್ಯ ಮಾಡೋದು, ಆ ಅತ್ಯಾಚಾರದಲ್ಲಿ ಅರೆಸ್ಟ್ ಆಗಿದ್ದಾರೆ. ಇಂಥವ್ನ ಇಟ್ಕೊಂಡು ಇವ್ರು ಮೋದಿನೂ ಸರಿ ಇದ್ದಾರೆ, ಇವ್ರು RSS ಅವರು ಸರಿ ಇದ್ದಾರೆ. ಅದ್ರ ಜೊತೆಲಿ ಏನಾದ್ರೆ ನಿಮ್ ಡಿಪಾರ್ಟ್ಮೆಂಟ್ ಅವರು ತಮ್ಮ ಏನು ಡ್ಯೂಟೀಸ್ ಇದೆ ಅದು ಸರಿಯಾಗಿದೆ ನಿಭಾಯಿಸ್ತಾ ಇಲ್ಲ. ಸೊ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ನಮ್ಮ ರಕ್ತದಲ್ಲಿ ಮಾತಾಡೋದು ಕಡಿಮೆ, ನಾವು ಮಾತಾಡೋಕ್ಕಿಂತ ಜಾಸ್ತಿ ಕೆಲಸ ಮಾಡೋದು ಅಂತ ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು.